Taste Daily. Taste the Daily.
ಬಾಗಲಕೋಟೆಯಲ್ಲಿ ಹೆಚ್ಚಾಯಿತು ಕಬ್ಬಿನ ದರದ ಹೋರಾಟ. ಜಮಖಂಡಿ ನಗರದ ದೇಸಾಯಿ ವೃತ್ತದಲ್ಲಿ ರೈತರು ಪ್ರತಿಭಟನೆಗಿಳಿದಿದ್ದಾರೆ. ರೈತರ ಪ್ರತಿಭಟನೆಯನ್ನ ಬೆಂಬಲಿಸಿ ರಸ್ತೆಗಿಳಿದಂತ ABVP ಸಂಘಟನೆ. ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಪ್ರೊಟೆಸ್ಟ್ನಲ್ಲಿ ಭಾಗಿಯಾದ ಸಾವಿರಾರು ವಿದ್ಯಾರ್ಥಿಗಳು ವಿಜಯಪುರ ಜಮಖಂಡಿ ಹೆದ್ದಾರಿಯನ್ನ ಬಂದ್ ಮಾಡಿ ಈ ಒಂದು ಪ್ರೊಟೆಸ್ಟ್ ಅನ್ನ ನಡೆಸ್ತಾ ಇದ್ದಾರೆ. ಬೆಲೆ ಘೋಷಣೆಗೆ ಸರ್ಕಾರಕ್ಕೆ ಇವತ್ತು ಒಂದು ದಿನ ಗಡುವು ಇದೆ. ನಾಳೆ ರಾಜ್ಯದಾದ್ಯಂತ ರಾಷ್ಟ್ರೀಯ ಹೆದ್ದಾರಿ ತಡೆಗೆ ನಿರ್ಧರಿಸಿದ್ದಾರೆ ಹೋರಾಟಗಾರರು. ಕನ್ನಡ ಪರ, ದಲಿತ ಪರ ಸಂಘಟನೆಗಳು ರೈತರ ಪ್ರತಿಭಟನೆಗೆ ಸಾಥ್ ನೀಡ್ತಾ ಇರೋದು ನೋಡಿ. ಪ್ರತಿ ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಿ ಅನ್ನೋದು ಬೇಡಿಕೆ ಆಗಿತ್ತು. ನಿನ್ನೆ ಎಚ್ ಕೆ ಪಾಟೀಲ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಒಂದಷ್ಟು ಮಾತುಕತೆ ನಡೆಸ್ತಾರೆ. ಮೂರು ಸಾವಿರದ ನಾನೂರು ಫೈನಲ್, ಈ ರೇಟ್ ಅನ್ನು ಫಿಕ್ಸ್ ಮಾಡ್ಲೇಬೇಕು. ಸರ್ಕಾರನಾದ್ರೂ ಕೊಡ್ಲಿ, ಕಾರ್ಖಾನೆಯವ್ರ ಕೈಲಾದ್ರೂ ಕೊಡಿಸ್ಲಿ, ಕೇಂದ್ರಕ್ಕಾದ್ರೂ ಮನವಿ ಮಾಡ್ಲಿ, ನಮಗ್ ಮೂರ್ ಸಾವಿರದ ನಾನೂರು ಕೊಡ್ಲೇಬೇಕು ಅಂತ ಕೇಳ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಒಂದು ಗಡುವು ಕೊಟ್ಟಿದ್ದಾರೆ, ಇವತ್ತು ಸಂಜೆ ಏಳು ಗಂಟೆವರೆಗೂ ಅಂತ. ಏಳು ಗಂಟೆವರೆಗೂ ಕಾದ್ ನೋಡ್ತೀವಿ, ಅಕಸ್ಮಾತ್ ನಾವೇ ಹೇಳಿದಂತ ಅಥವಾ ಇಟ್ಟಂತ ಬೇಡಿಕೆಗಳು ಈಡೇರ್ಲಿಲ್ಲ ಅಂತ ಹೇಳಿದ್ರೆ ಈಗ ನಾವೇನ್ ರಾಜ್ಯ ಹೆದ್ದಾರಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಹೋರಾಟವನ್ನ ಮಾಡ್ತಾ ಇದ್ದೀವಿ, ಇದನ್ನ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಮಾಡ್ಬೇಕಾಗತ್ತೆ ಅನ್ನೋದೊಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಈಗಾಗ್ಲೇ ಅನೇಕ ಸಚಿವರುಗಳು ಹೇಳಿದ್ದಾರೆ. ನೀವು ಪ್ರತಿಭಟನೆಯ ಕಿಚ್ಚು ಯಾವ ರೀತಿಯಾಗಿದೆ ಅಂತ ಗಮನಿಸ್ತಾ ಇರ್ಬೋದು. ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರತಿಭಟನಾಕಾರರು ಭಾಗಿಯಾಗ್ತಾ ಇರೋದು. ಬೆಳಗಾವಿಯಲ್ಲಿ ಶುರು ಆಗಿತ್ತು, ಈಗಾಗ್ಲೇನೆ ಬೇರೆ ಬೇರೆ ಭಾಗಕ್ಕೆ ಅದು ಸ್ಪ್ರೆಡ್ ಆಗ್ತಾ ಇದೆ. ನೀವು ಧಾರವಾಡದಲ್ಲೂ ಕೂಡ ಇದೇ ತರದ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಏನ್ ನಿಗದಿ ಮಾಡ್ತೀರೋ ಅದನ್ನ ಇಲ್ಲೂ ನಿಗದಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಾಗತ್ತೆ, ಗುಜರಾತ್ನಲ್ಲಾಗತ್ತೆ, ನಮ್ಮಲ್ಲಿ ಯಾಕಾಗಲ್ಲ ಮೂರ್ ಸಾವಿರದ ಐನೂರು ಅಥವಾ ನಾನೂರು ಅನ್ನೋದು ರೈತರ ಪ್ರಶ್ನೆ ಆಗಿದೆ. ನಿಮಗ್ ಮಹಾರಾಷ್ಟ್ರದಲ್ಲಿ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಆರ್ನೂರು ಕೊಡ್ತಾರೆ, ನಮ್ಮಲ್ಲಿ ಯಾಕೆ ಕೊಡಲ್ಲ ಮೂರ್ ಸಾವಿರದ ಇನ್ನೂರು ಅಥವಾ ಎರಡ್ ಸಾವಿರ, ಎರಡ್ ಸಾವಿರದ ಐನೂರು? ಇದು ಯಾವ ಲೆಕ್ಕ? ನಮ್ಗಾಗೋ ಅನ್ಯಾಯ ಅಲ್ವಾ, ನಮ್ಗಾಗೋ ಮೋಸ ಅಲ್ವಾ ಇದು? ಹಾಗಾಗಿ ಈ ಬಾರಿ ಸರ್ಕಾರ ಕೇವಲ ಕಣ್ಣು ಒರೆಸೋದು, ಭರವಸೆಯನ್ನ ಕೊಡೋದು, ಆಶ್ವಾಸನೆಯನ್ನ ಕೊಡೋದು, ಇದನ್ ಮಾಡಿದ್ರೆ ಬಿಲ್ಕುಲ್ ಒಪ್ಪೋದೇ ಇಲ್ಲ ಅಂತ ಹಠಕ್ಕೆ ಬಿದ್ದುಬಿಟ್ಟಿದ್ದಾರೆ ರೈತರು. ಇನ್ನು ರೈತರ ಹೋರಾಟಕ್ಕೆ ವಿದ್ಯಾರ್ಥಿಗಳು ಸಾಥ್ ನೀಡಿದ್ದಾರೆ. ಅನೇಕ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಈ ಪ್ರತಿಭಟನೆಗೆ ಸಾಥ್ ನೀಡ್ತಾ ಇದ್ದಾರೆ. ಮಠಾಧೀಶರುಗಳು ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡ್ತಾ ಇದ್ದಾರೆ. ಬೇರೆ ಬೇರೆ ಮಠಗಳ ಸ್ವಾಮೀಜಿಗಳು ಕೂಡ ಇದಕ್ಕೆ ಸಾಥ್ ನೀಡ್ತಾ ಇದ್ದಾರೆ. ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಸಾಥ್ ಕೊಟ್ಟಿದ್ರು. ಅದರ ಜೊತೆಗೆ ಕನ್ನಡ ಪರ ಹೋರಾಟಗಾರರು, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದವರು ಕೂಡ ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡಿದ್ದಾರೆ. ಹೀಗೆ ಇದೇ ತರದ ಪರಿಸ್ಥಿತಿ ಮುಂದುವರಿತು ಅಂತಂದ್ರೆ ರಾಜ್ಯದಾದ್ಯಂತ ರೈತರಿಗೆ ಬೆಂಬಲವಾಗಿ ಸೂಚಿಸಿ ರೈತರ ಪರವಾಗಿ ಧ್ವನಿ ಎತ್ತು ಪ್ರತಿಭಟನೆಯನ್ನ ಮಾಡ್ತೀವಿ, ಹೋರಾಟವನ್ನ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸರ್ಕಾರಕ್ಕೆ ಈಗೇನ್ ಆಪ್ಷನ್ ಇದೆ? ಒಂದು, ಸಂಧಾನ ಮಾಡಬೇಕು, ಮಾತುಕತೆ ನಡೆಸಬೇಕು. ಇಲ್ಲಿ ಸಮಸ್ಯೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಈ ಸಕ್ಕರೆ ಕಾರ್ಖಾನೆಗಳು ಬಹುತೇಕವಾಗಿ ಯಾರ್ದಿದೆ? ಪೊಲಿಟಿಷಿಯನ್ಸ್ದೇ ಇದೆ. ಬೆಳಗಾವಿಯಲ್ಲಿ ಯಾರು ಪೊಲಿಟಿಷಿಯನ್ಸ್ ಇದ್ದಾರೆ ಅಥವಾ ಬೇರೆ ಬೇರೆ ಭಾಗಗಳಲ್ಲಿ ಯಾರು ಪೊಲಿಟಿಕಲ್ ನಾಯಕರುಗಳಿದ್ದಾರೆ ಅವ್ರುಗಳದೇ ಕಾರ್ಖಾನೆ. ಈಗ ಹೇಳಂಗಿಲ್ಲ, ಬಿಡಂಗಿಲ್ಲ, ನುಂಗಂಗಿಲ್ಲ, ಉಗ್ಳಂಗಿಲ್ಲ, ಆ ಥರದೊಂದು ಪರಿಸ್ಥಿತಿ. ಸಿ ಎಂ ಈಗ ಆಲ್ರೆಡಿ ಕ್ಲಾರಿಟಿ ಕೊಟ್ಟಿದ್ದಾರೆ, ಇದ್ರಲ್ಲಿ ನಮ್ದು ಏನ್ ಪಾತ್ರ ಇಲ್ಲ, ನಾವು ನಿಗದಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ಇದು ಏನಿದ್ರು ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿದ್ದು ಅಂತ. ಬಟ್ ರೈತರು ಅದ್ಯಾವುದನ್ನು ಒಪ್ತಾ ಇಲ್ಲ. ರಾಜ್ಯದ ಸಮಸ್ಯೆ ತಾನೇ, ರಾಜ್ಯದ ರೈತರ ಸಮಸ್ಯೆ ತಾನೇ, ನೀವೇ ಬಗೆಹರಿಸಿ. ನೀವು ಕಾರ್ಖಾನೆಯವ್ರಿಗೆ ಹೇಳಿ ಬೆಲೆ ಜಾಸ್ತಿ ಮಾಡಿಸ್ತೀರೋ ನಮಗೆ ಗೊತ್ತಿಲ್ಲ, ನೀವು ಸರ್ಕಾರದವರೇ ಮಾಡ್ತೀರೋ ನಮಗ್ ಗೊತ್ತಿಲ್ಲ, ಕೇಂದ್ರದವ್ರಿಗೆ ಹೇಳಿ ಮಾಡಿಸ್ತೀರೋ ನಮಗ್ ಗೊತ್ತಿಲ್ಲ. ನಮ್ ಬೇಡಿಕೆ ಏನು, ಮೂರ್ ಸಾವಿರದ ಐನೂರು ಅಂತಿದ್ವಿ, ಕೊನೆ ಪಕ್ಷ ಕೊನೆಯದಾಗಿ ಮೂರ್ ಸಾವಿರದ ನಾನೂರು, ಇಷ್ಟನ್ನಾದ್ರೂ ನೀವು ಫಿಕ್ಸ್ ಮಾಡ್ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ರೈತ ಸಂಘದ ನೇತೃತ್ವದಲ್ಲಿ ಈ ಒಂದು ಪ್ರೊಟೆಸ್ಟ್ ನಡೀತಾ ಇರೋದು. ಇದು ಸಂಜೆ ಏಳು ಗಂಟೆವರೆಗೂ ನಡೆಯತ್ತೆ. ಅಕಸ್ಮಾತ್ ಸರ್ಕಾರದ ಕಡೆಯಿಂದ ಯಾವುದೇ ಸಂದೇಶ ಬರ್ಲಿಲ್ಲ ಅಂದ್ರೆ, ಯಾವುದೇ ಕ್ಲಾರಿಟಿ ಬರ್ಲಿಲ್ಲ ಅಂದ್ರೆ, ಯಾವುದೇ ನಾಯಕರು ಯಾವುದೇ ಮೆಸೇಜ್ ಅನ್ನ ಹೊತ್ತು ಬರ್ಲಿಲ್ಲ ಅಂತಂದ್ರೆ ನಾಳೆಯಿಂದ ಇದರ ಸ್ವರೂಪ ಮತ್ತಷ್ಟು ಉಗ್ರವಾಗಿರತ್ತೆ. ಇನ್ನಷ್ಟು ನಾವು ಪರಿಣಾಮಕಾರಿಯಾಗಿ ಒಂದು